ಓಂ ನಮೋ ಭಗವತೆ ವಾಸುದೇವಾಯ. ಗ್ರಹ ಮತ್ತು ಪರಿಹಾರ ಉಪಾಯಗಳಲ್ಲಿ ಬುಧ ಗ್ರಹದ ಬಗ್ಗೆ ತಿಳಿಯಿರಿ. ನಿಮ್ಮ ಜಾತಕದಲ್ಲಿ ಒಂದನೇ ಮನೆಯಲ್ಲಿ ಬುಧ ಗ್ರಹ ಇದ್ದರೆ ಮೊಟ್ಟೆ ಮಾಂಸ ತಿನ್ನಬೇಡಿ. ತಲೆದಿಂಬಿನ ಕೆಳಗೆ ಸೋಂಪನ್ನು ಇಡಿ. ಎರಡರಲ್ಲಿ ಇದ್ದರೆ ಮೇಕೆ ಗಿಳಿಗಳನ್ನು ಸಾಕಬೇಡಿ. ಬರವಣಿಗೆಯಿಂದ ಲಾಭ. ಮೂರು, ಹವಳವನ್ನು ಬೆಳ್ಳಿಯಲ್ಲಿ ಹಾಕಿಕೊಳ್ಳಿ. ಮೂರು, ನಾಯಿಗೆ ಆಹಾರ ಹಾಕಿ. ಹೆಸರು ಕಾಳನ್ನು ನೆನೆಸಿ ಪಕ್ಷಿ ದನಗಳಿಗೆ ಹಾಕಿ. ದುರ್ಗಾ ಪೂಜೆ ಮಾಡಿ. ನಾಲ್ಕನೇ ಮನೆಯಲ್ಲಿದ್ದರೆ ಪುರೋಹಿತರಿಗೆ ಹಳದಿ ವಸ್ತು ಕೊಡಿ. ದೇವಸ್ಥಾನಕ್ಕೆ ಹಾಲು ಕೊಡಿ. ಮನೆ ಒಳಗೆ ಗಿಡಗಳನ್ನು ಬೆಳೆಸಬೇಡಿ. ಐದನೇ ಮನೆಯಲ್ಲಿ ಬುಧ ಇದ್ದರೆ ಯಾರಿಗೂ ಭಯಬೇಡಿ. ಬೆಳ್ಳಿಯ ಚೈನಲ್ಲಿ ತಾಮ್ರದ ಲಾಕೆಟ್ ಹಾಕಿಕೊಳ್ಳಿ. ಬೆಳ್ಳಿಯ ಉಂಗುರ ಕಡಗ ಹಾಕಿಕೊಳ್ಳಿ. ಆರನೇ ಭಾವದಲ್ಲಿದ್ದರೆ ಬುಧ ಅಕ್ಕ ತಂಗಿ ಅಥವಾ ಮಗಳ ಮದುವೆ ಉತ್ತರ ದಿಕ್ಕಿಗೆ ಮಾಡಬೇಡಿ. ಒಂದು ಹೂವನ್ನು ಇಟ್ಟುಕೊಳ್ಳಿ. ಹೊಸ ಮನೆಗೆ ಉತ್ತರ ದಿಕ್ಕಿನ ಬಾಗಿಲನ್ನು ಇಡಬೇಡಿ. ಹೆಂಡತಿಯ ಎಡಗೈಗೆ ಬೆಳ್ಳಿಯ ಕಡಗ ಹಾಕಿಸಿ. ಹಾಲಿನ ಬಾಟಲನ್ನು ನಿರ್ಜನ ಪ್ರದೇಶದಲ್ಲಿ ಒಗೆಯಿರಿ ಅಥವಾ ಗಂಗಾಜಲದ ಬಾಟಲನ್ನು ಹೊಲದಲ್ಲಿ ಹಾಕಿ. ಯಾರಿಗೂ ತಕ್ಷಣ ಏನನ್ನು ಹೇಳಬೇಡಿ. ಏಳರ ಭಾವದಲ್ಲಿದ್ದರೆ ಪರೋಪಕಾರಿ ಜೀವನ. ಮಗಳನ್ನು ತಾಯಿಯಂತೆ ನೋಡಿಕೊಳ್ಳಿ. ಜಾಮೀನು ಆಗಬೇಡಿ. ಎಂಟರಲ್ಲಿ ಮನೆಯ ಮೇಲೆ ಮಳೆಯ ನೀರನ್ನು ಇಡಿ. ಮಗಳಿಗೆ ಕೆಂಪು ಬಟ್ಟೆ ಕೊಡಿಸಬೇಡಿ. ಒಂಬತ್ತು, ಹೊಸ ಬಟ್ಟೆಗಳಿಗೆ ನದಿಯ ನೀರನ್ನು ಚಿಮುಕಿಸಿ ಹಾಕಿಕೊಳ್ಳಿ. ಹತ್ತು, ಮನಿ ಪ್ಲಾಂಟ್ ಅಥವಾ ತುಳಸಿ ಮನೆಯ ಹತ್ತಿರ ಬೇಡ. ಹನ್ನೊಂದು, ಖಾಲಿ ಪಾತ್ರೆಯನ್ನು ಮುಚ್ಚಬೇಡಿ. ಹನ್ನೆರಡು, ಮೊಟ್ಟೆಯನ್ನು ತ್ಯಜಿಸಿ. ನಾಯಿಗಳನ್ನು ಸಾಕಿ.